ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ತುಂಬಾ ಆರೋಗ್ಯಕರವಾಗಿ ಹಾಗೆ ತುಂಬಾ ರುಚಿಯಾಗಿರುವಂಥ ಒಂದು ಒಳ್ಳೆ ಹೆಲ್ದಿ ಪೇಯನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಹೆಲ್ದಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಇದನ್ನು ಟ್ರೈ ಮಾಡಿ ನೀವು ಪದೇ ಪದೇ ಮಾಡಿ ಕುಡಿತೀರಾ, ಪದೇ ಪದೇ ಮಾಡಿ ಕುಡಿಬೇಕು ಇದನ್ನು. ಅಷ್ಟು ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಸುಸ್ತಿರೋ ಅಂಥವ್ರು, ಸಂಧಿವಾತದ ಸಮಸ್ಯೆ ಇರೋವಂಥವ್ರು, ನರಗಳ ದೌರ್ಬಲ್ಯ ಇರೋಂಥವ್ರಂತೂ ಪದೇ ಪದೇ ಅಂದರೆ ಪ್ರತಿದಿನ ಮಾಡ್ಕೊಂಡು ಕುಡಿದ್ರೂ ಕೂಡ ತುಂಬ ಒಳ್ಳೆಯದು. ಇವಾಗ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸ್ದಾಗಿರೋದು ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ಗೆ ಸೆಟ್ ಮಾಡೋದ್ರಿಂದ ನಾನು ಹಾಕೋಂಥ ವೀಡಿಯೋ ತಕ್ಷಣ ನಿಮಗೆ ಬರುತ್ತೆ. ಇವಾಗ ಈ ರೆಸಿಪಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಟೀ ಲೋಟದಲ್ಲಿ ಒಂದು ಲೋಟದಷ್ಟು ನವಣೆಯನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ನವಣೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳಿಬೇಕು. ಯಾವ ರೀತಿ ತೊಳಿಬೇಕಂದ್ರೆ ಈ ರೀತಿಯಾಗಿ ಕೈಯಿಂದ ಈ ರೀತಿ ತಗೊಂಡು ಚೆನ್ನಾಗಿ ಕಿವುಚಿ ಇದನ್ನು ತೊಳಿಬೇಕು. ಈ ರೀತಿ ತೊಳೆಯೋದ್ರಿಂದ ಇದರಲ್ಲಿರುವಂಥ ಕಸ ಧೂಳು ಎಲ್ಲ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಕಸ ಇದೆ ಒಂದು ಸರಿ ತೊಳೆದಿದ್ದಕ್ಕೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಕಸ ಮತ್ತು ಧೂಳಿದೆ. ಇದೇ ರೀತಿಯಾಗಿ ಒಂದು ಮೂರರಿಂದ ನಾಲ್ಕು ಸರಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ವೈಟ್ಗಾಗಿದೆ ಇವಾಗ ತೊಳೆದ ಮೇಲೆ. ಇವಾಗ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕುಡಿಯುವ ನೀರು, ನಾವು ರೆಗ್ಯುಲರಾಗಿ ಕುಡಿಯೋದಕ್ಕೆ ಯಾವ ನೀರನ್ನು ಉಪಯೋಗಿಸ್ಕೋತೀವಿ, ಚೆನ್ನಾಗಿರೋ ನೀರನ್ನು ಇದಕ್ಕೆ ಹಾಕೋಬೇಕು. ನಾನು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಮತ್ತು ಅದೇ ಲೋಟದಲ್ಲಿ ಒಂದು ಕಾಲು ಲೋಟ ನೀರನ್ನು ಇದಕ್ಕೆ ಹಾಕೋತೀನಿ. ನಿಮಗೆ ಲೀಟ್ರ್ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಒಂದು ಕಾಲು ಲೀಟ್ರ್ ನೀರು ಹಾಕಿ ಮೇಲೆ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಇವಾಗ ಇದನ್ನು ಒಂದು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಹಾಗೆ ಬಿಟ್ಬಿಡೋಣ. ರಾತ್ರಿ ಪೂರ್ತಿ ನೆನೆಬೇಕು ಅಥವಾ ಎಂಟು ಗಂಟೆಗಳ ಕಾಲ ಇದು ಚೆನ್ನಾಗಿ ನೆನೆಬೇಕು. ಇವಾಗ ಇದನ್ನು ನೆನೆಸಿಟ್ಟಿದ್ದೀನಿ. ಇವಾಗ ರಾತ್ರಿ ನೆನೆಸಿದ್ದೆ, ಬೆಳಗ್ಗೆ ನಾನು ಇದರಿಂದ ಇವಾಗ ಪೇಯನ ಮಾಡ್ಕೋತೀನಿ. ಇವಾಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದರಲ್ಲಿರೋ ಅಂಥ ನೀರನ್ನು ಒಂದು ಲೋಟಕ್ಕೆ ತೆಗೆದಿಟ್ಕೋತೀನಿ. ನಾನು ಆವಾಗಲೇ ಲಾಸ್ಟ್ ಟೈಮಲ್ಲಿ ನವಣೆದು ಕಿಚಡಿ ಮಾಡಿದಾಗ ಕೂಡ ಹೇಳಿದ್ದೆ, ಈ ಈ ಥರ ಸಿರಿಧಾನ್ಯನ ನೆನೆಸಿಟ್ಟಾಗ ಅದರ ನೀರನ್ನು ವೇಸ್ಟ್ ಮಾಡಬೇಡಿ, ಯಾಕಂದರೆ ಇದರಲ್ಲಿ ನಲವತ್ತೆಂಟು ಪರ್ಸೆಂಟಷ್ಟು ಪೋಷಕಾಂಶಗಳಿರುತ್ತೆ. ಇವಾಗ ನಾನು ಈ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ, ಇನ್ನು ಮುಂದೆ ಬಳಸ್ಕೋತೀನಿ ಇದನ್ನು. ಇವಾಗ ನಾನು ನವಣೆನ ಬಸ್ತಿಟ್ಟಿದ್ನಲ್ಲ, ಆ ನವಣೆನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು, ನವಣೆಯ ನೀರು ಹಾಗೆ ನವಣೆನ ಹಾಕೋತೀನಿ. ಹಾಗೆ ಒಂದು ಮೂರು ಏಲಕ್ಕಿ ಕಾಯಿನ ಹಾಕ್ತೀನಿ. ಹಾಗೆ ಸಿಹಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಬೆಲ್ಲನ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣನ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಳಿ. ಇವಾಗ ರುಬ್ಬಿದ್ದಾಗಿದೆ, ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಈ ರುಬ್ಬಿರೋ ಅಂಥ ಈ ಮಿಶ್ರಣನ ಒಂದು ನಾವು ಜ್ಯೂಸ್ ಸೋಸೋ ಅಂಥ ಜಾಲರೆ ಅಥವಾ ಟೀ ಸೋಸೋ ಅಂಥ ಜಾಲರೆಯಿಂದ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೋಬೇಕು. ನೀಟಾಗಿ ಶೋಧಿಸ್ಕೊಳ್ಳಿ. ಇವಾಗ ನಾನು ಇದಕ್ಕೆ ನೀರು ಹಾಕಿಲ್ಲ. ಇವಾಗ ನಾನು ಆವಾಗಲೇ ನೀರನ್ನು ಎತ್ತಿಟ್ಕೊಂಡಿದ್ನಲ್ಲ, ನೆನೆಸಿಟ್ಟಿದ್ದ ನೀರು ಒಂದು ಲೋಟಕ್ಕೆ ಹಾಕಿಟ್ಟಿದ್ನಲ್ವ, ಆ ನೀರನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸಿ ಜಾರ್ಗೆ ಹಾಕಿ ನಾನು ಈ ಜಾಲರಿಗೆ ಹಾಕ್ಬಿಟ್ಟು ಶೋಧಿಸ್ಕೋತೀನಿ ಈ ರೀತಿಯಾಗಿ. ಇದೇ ರೀತಿಯಾಗಿ ನಾವು ಆ ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಈ ತಿರುಳ ಮೇಲೆ, ಅಂದರೆ ನಾವು ನವಣೆನ ರುಬ್ಬಿದಾಗ ಮೇಲೆ ಈ ಥರ ಒಟ್ಟೊಟ್ಟು ಥರ ಬರುತ್ತೆ, ಇದ್ರ ಮೇಲೆ ಆ ನೀರನ್ನು ಹಾಕಿ ಹಾಕಿ ನಾವು ಇದರಲ್ಲಿರುವಂಥ ಹಾಲನ್ನೆಲ್ಲ ನೀಟಾಗಿ ತಕ್ಕೋಬೇಕು. ನೋಡಿ, ಈ ನೀರನ್ನು ನಾನು ಫುಲ್ ಫುಲ್ ಅಷ್ಟು ನೀರನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಒಂದು ಲೋಟ ನೀರನ್ನು ಕೂಡ ಇದರೊಳಗಡೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲಿರುವಂಥ ಹಾಲನ್ನೆಲ್ಲ ನೀಟಾಗಿ ತೆಗೆದ ಮೇಲೆ ಈ ರೀತಿ ಸಿಪ್ಪೆ ಈ ಥರ ಬಂದಿದೆ. ಇದು ಏನಕ್ಕೂ ಯೂಸ್ ಆಗಲ್ಲ, ಈ ಸಿಪ್ಪೆನ ತೆಗೆದುಬಿಡಿ. ಇವಾಗ ನಿಮಗೆ ಹಾಲು ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ಕುಡಿಯೋದಕ್ಕೂ ಅಷ್ಟೇ ಫ್ರೆಂಡ್ಸ್ ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ ಇದು. ನಾನು ಆವಾಗಲೇ ಹೇಳ್ದಾಗೆ ಸಮಸ್ಯೆ ಇರೋರು ಕುಡಿ ಕೂಡ ಕುಡಿಬೋದು. ಸಮಸ್ಯೆ ಏನೂ ಸಮಸ್ಯೆ ಇಲ್ಲ, ನಾವು ನಾರ್ಮಲಾಗಿದ್ದೀವಿ ಅನ್ನೋರು ಕೂಡ ಸಾಧ್ಯವಾದಷ್ಟು ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಮೂರು ಸರಿ ಬೇಕಾದರೂ ನೀವು ಈ ಪೇಯನ್ನು ಮಾಡಿ ಕುಡಿಬೋದು. ತುಂಬಾ ಸುಲಭವಾಗೂ ಇರುತ್ತೆ, ಹಾಗೆ ತುಂಬ ಹೆಲ್ದಿಯಾಗಿದೆ ಫ್ರೆಂಡ್ಸ್. ನಿಮ್ಮ ಮಕ್ಳಿಗೆ ಕೂಡ ನೀವು ಸಾಯಂಕಾಲ ಸ್ಕೂಲಿಂದ ಬಂದಾಗ ಈ ಪೇಯನ ಮಾಡಿ ಕೊಡ್ಬೋದು. ತುಂಬಾ ರುಚಿಯಾಗಿರೋ ಈ ಪೇಯನ ನಾನು ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ಹೊಸ ಹೆಲ್ದಿ ರೆಸಿಪಿ ಜೊತೆ ರೆಸಿಪಿ ಜೊತೆ ತಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.